ನಮಸ್ಕಾರ. ನಮ್ಮ ಹಿಂದಕಿನ ಹರಗುರು ಚರಮೂರ್ತಿಗಳು ಭಾಳ ಹುಷಾರಿದ್ದರು, ಭಾಳ ಜಾಗೃತಿದ್ದರು ಅವರು. ವಿಶ್ವಗುರು ಆಗಿನ ಟೈಮ್ನಾಗ ವಿಶ್ವಗುರು ಅನ್ಸ್ಕೊಂಡದ ವಸ್ತು ನಮ್ಮದು ಹರಗುರು ಚರಮೂರ್ತಿಗಳಿಂದ. ಅವರು ವಾತಾವರಣದಾಗಿತ್ತು, ಶರೀರ ಬಗ್ಗೆದಾಗಿತ್ತು, ಆಕಾಶ ಮಂಡಲದಾಗಿತ್ತು, ಹರ್ ನಾಲೆಜ್ ಇತ್ತು ಅವ್ರದ್ದು. ಈ ನಾಲೆಜ್ ಇಲ್ಲ ಅನ್ನೋ ಸಮಸ್ಯೆ ಇಲ್ಲ, ಹರ್ ಸಮಸ್ಯೆ ಇತ್ತು. ಯೋಗ ಡೇ, ಯೋಗ ದಿವಸ ಅಂತ ಇದು ಮಾಡಿದ್ದು, ಇದು ಭಾಳ ಚಂದ ಇದು. ರಾಮದೇವ್ ಮಹಾರಾಜ್ ಆಗಲಿ, ಇದಕ್ಕೆ ಸಪೋರ್ಟ್ ಮೋದಿ ಮಾಡಿದ್ರು. ವಿಶ್ವ ತುಂಬ ಭಾಳ ಚಂದ ಅದ. ಯಾಕಂತ ಕೇಳಿದ್ರೆ ಯೋಗ ಮಾಡೋದ್ರಿಂದ ನಮ್ಗೆ ಒಂದು ಅದ್ಭುತ ಒಂದು ಜ್ಞಾನ ಬರ್ತದೆ, ಬುದ್ಧಿ ಬರ್ತದೆ, ರೋಗ ಮುಕ್ತ ಐತೀವಿ, ಭಾಳ ಚಂದ ಅದ. ಯೋಗ ಮಾಡೋದು ದಂಡ ಇಲ್ಲ. ಒಂದು ನಾವು ರೋಜ್ಕೊಂಡು ಯೋಗ ಮಾಡೋದು ಭಾಳ ಫೈದೆ ಅದ, ಯೋಗ ಮಾಡಬೇಕು. ಆನಂತರ ಸೆಕೆಂಡು ಯೋಗ ಅನ್ನೋದು ಭಾಳ ಚಂದ ಅದ. ನಮಗೆ ಇವತ್ತು ಜೈರಾಬಾದಾಗ ಒಳಗದ, ನಾಳೆಗೆ ಜೈರಾಬಾದ್ ಆದ ಬಟ್ಟಿಗೆ ತಾವೆಲ್ಲ ಬರೋ ಕೋಶಿಶ್ ಮಾಡಿರಿ. ಬರೋದ್ರಲ್ಲಿ ತಾವು ಎಲ್ಲಿರ್ತೀವೋ ಅಲ್ಲೇ ಯೋಗ ಮಾಡಿರಿ, ಯೋಗ ಮಾಡಿರಿ. ಯಾಕಂತ ಕೇಳಿದ್ರೆ ನಮ್ಮ ಸನಾತನ ಧರ್ಮದೊಳಗೆ, ನಮ್ಮ ಹಿಂದೂಸ್ತಾನದೊಳಗೆ ಒಂದು ಯೋಗ ಭಾಳ ಮಹತ್ವದ, ಯೋಗ ಮಾಡೋದು ಭಾಳ ಚಂದ ಅದ. ಮಾಡಿ ನೋಡಿರಿ. ನಮಸ್ಕಾರ.